ಹೌದು ಹೌದು, ಯಾರು ಕಟ್ಟಿದ ತಾಳಿ ಐತೇನ, ಸುಮ್ಮನೆ ಬಿಚ್ಚಿಲ್ಲೇ ಒಕ್ಕಟ್ಬಿಡು, ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಕತಿ. ಮತ್ತ ಮನ್ಯಾಗೆಲ್ಲ ಗೊತ್ತಾದ್ರ ಸುಮ್ಮನೆ ಮಾನ ಮರ್ಯಾದೆ ಹೋಕತಿ. ಬಿಚ್ಚಿ ಬಿಡು ತಾಳಿನ.
ನೀವೆಲ್ಲಾ ಇಷ್ಟ ಹೇಳಾತೀರಿ ಅಂದ್ರ ಈ ತಾಳಿನ ಸತ್ರು ತೆಗಿಯಂಗಿಲ್ಲ.
ನಿಧಿ,
ಈಗೇನ್ ಮಾಡೋದ್ ಬಸವಂತು?
ಸೌದತ್ತಿ ಎಲ್ಲ ವಾಲಿಲ್ಲ ಕುದ.
ನಾ ಬೇಕಂತ ತಾಳಿ ಕಟ್ಟಿಲ್ಲ ನಿಧಿ, ನಾ ಬೇಕಂತ ತಾಳಿ ಕಟ್ಟಿಲ್ಲ, ಬಿಟ್ಬಿಡು ನನ್ನ.
ನಾವು ನಿನ್ ನನ್ ಜೀವನನ ಹಾಳ್ ಮಾಡಿ ಅಲ್ಲಲೇ ತಾಳಿ ಕೊಟ್ಟಿ. ತಾಳಿ ಕಟ್ಟಿರೋದು ಇಲ್ಲಿ ನಿಂತ್ಕೊಳ್ಳಲೇ, ಲೇ,
ನಾ ಬೇಕಂತ ತಾಳಿ ಕಟ್ಟಿಲ್ಲ, ಬಿಡು ನನ್ನ. ನಾ ಅಲ್ಲ, ಇವ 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 ನಾ ಇವ ಇವ ಇವ.
ನಿನ್ನ ಸುಮ್ಮನೆ ಬಿಡಲ್ಲ ನಾನು.
ಯವ್ವ. ಕನಸನ ಯಪ್ಪ. ಹಲೋ ಭೂಮಿ. ಹಾ ಹಾ ಬಂತಡಿ.
ಲೇ ನಿನ್ನ
ಯಪ್ಪ ಬಸ್ಸೇನ, ಇಷ್ಟ ದಿನ ಪ್ರೀತಿಯಿಂದ ಬಸ್ ಬಂತು ಅಂತ ಕರಿತಿದ್ದಿ, ಈಗ ಬಸ್ಸೆ ಅಂತ ಕರೆಯಾಕುತ್ತೀಯ.
ಬಸ್ಸಿ ಅಲ್ಲ ನೀನ್ ಬೋ.
ಏ ನನ್ ಚಾನಲ್ ಬೈಯಂಗಿಲ್ಲ ನೋಡ್ ಮತ್ತ. ಅಲ್ಲ, ತೆಂಗಿನಕಾಯಿ ಹೊಡೆ ಜಾಗದ ನಾನು ಹೊಡ್ಯಾಕುಂತಿಲ್ಲ, ಏನಾಗೈತಿ ನಿನಗ?
ನಿನ್ ಸಲುವಾಗಿ ನನ್ ತಂಗಿ ಕಾಣುವಲ್ಲು.
ತಂಗಿ ಕಾಣವಲ್ಲ, ಎಲ್ಲಿ ಹೋಗ್ಯಾಳ?
ಎಲ್ಲೋಗೇಳೋ ಏನೋ, 3 ದಿನ ಆಯ್ತು ಮನೆಗ್ ಬಂದಿಲ್ಲ.
3 ದಿನ ಆತ ಮನೆಗೆ ಬಂದಿಲ್ಲ. ಇಲ್ಲ ಇಲ್ಲ ಇರ್ತಾಳ ತಗೋ, ನಿಮ್ ಸಂಬಂಧಿಕರ ಮನೆ ಹೋಗಿರ್ತಾಳ.
ಎಲ್ಲ ನಿನ್ ಸಲುವಾಗೆ.
ನಾ ಏನ್ ಮಾಡಿದ್ಯಾ?
ನೀನ್ ತಾಳಿ ಕಟ್ಟಿಲ್ಲ ಅಂದಿದ್ರೆ ಈ ಪದ್ಧತಿ ಬರ್ತಿರ್ಲಿಲ್ಲ.
ನಾ ಏನ್ ಬೇಕಂತ ತಾಳಿ ಕಟ್ಟಿನ? ನೀನಂತ ಗೊತ್ತಾಗಲಂಗ ತಾಳಿ ಕಟ್ಟೀನಿ. ಅಷ್ಟಕ್ಕೆ ನಿನ್ ತಂಗಿ ಏನ್ ಚಂದಿಲ್ಲ, ಆದ್ರ ಮಿಸ್ ಆಗಿ ಕಟ್ಟಿದ್ಯಾ.
ಹಾ, ಚಂದಿದ್ರೆ ಕಟ್ಟೆ ಬಿಡ್ತೇನೆ ನೀನು.
ಹಂಗಲ್ಲ ಭೂಮಿ, ಸ್ವಲ್ಪ ಅರ್ಥ ಮಾಡಿಕೆ.
ಏನ್ ಮಾಡ್ತೀಯೋ ಗೊತ್ತಿಲ್ಲ, ಇವತ್ ಸಂಜೆ ಒಳಗ್ ನನ್ ತಂಗಿ ಮನೆಗಿಲ್ಲ ಅಂದ್ರೆ ತೆಂಗಿನಕಾಯಿ ಹೊಡೆದಾಗ ನಿನ್ ತಲೆ ಹೊಡಿತೀನಿ.
ಇವ ಎಲ್ಲೋದ ತಿಗಡಿಯ?
ಬಸವಂತ ತಲೆ ಹೊಡಿಲಿಲ್ಲ.
ಏ ತೆಂಗಿನಕಾಯಿ ಹೊಡೆದಾಗ ನಿಂತಲ್ಲಿ ಹೊಡಿತೀನಿ ನಾನು.
ನಾ ಏನ್ ಮಾಡೀನಿ?
ಅವ್ರ ತಂಗಿ ಕಾಣವಲ್ಲಂತ್ಲೆ, ಎಲ್ಲೇ ಹೋಗ್ಯಾಳಂತ.
ಹೋದ್ರ ಕಾಲ್ ಬಿಡು, ಹೋದ್ರ ಪಾಂಡ್ಯನ್ ಜೊತೆ ಹೋಗಿರ್ತಾಳ.
ಪಾಂಡೆ ಜೊತೆಗೆ ಆಕೆ ಆಗ್ಲಿ, ಪಾಂಡೆ ಜೊತೆ ಹೋಗ್ಕಳ, ನೀನ್ ಯಾವನೇವ?
ಹೌದಲ್ಲ,
ನಾ ತಾಳಿ ಕಟ್ಟಿದಕ್ಕೆ ಹಿಂಗಾಗಿತ್ತು ಏನಾಗುತ್ತಾಳ?
ತಾಳಿ ಅವತ್ತ ಹೇಳ್ಬೇಕತ್ತ, ಈಗ ಹೇಳಿದ್ರ
ಅಲ್ಲಿ ನಾ ಏನ್ ಬೇಕಂತ ತಾಳಿ ಕಟ್ಟಿ ನೀನು
ಎಲ್ಲಿ ಬಿಡ, ಕುಡು ನಿಷೇಧ ಕಟ್ಟಿ.
ನಿನ್ನ ಸಲುವಾಗಿ ಆಗಿದ್ದ. ಯಪ್ಪ, ನನಗೆ ಯಾಕೋ ಎದಕ್ಕೆ ಆಗುತ್ತಲೆ. 3 ದಿನ ಆತಂತ ಅವ್ರ ತಂಗಿ ಮನೆಗೆ ಬಂದ.
ಹಾ,
ಈಕಿ ನೋಡಿದ್ರೆ ಚಟ್ಕೊಂಡ್ ಹೊಂಟಾಳದ.
ನಡಿ ನಡಿ ನಡಿ, ಹೋಗೋಣ ನಡಿ, ಏನ್ ಕೇಳೋಣ.
ಭೂಮಿ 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 ನಿತ್ಗಾರ್ವ, ಯಾಕೆ ಹಿಂಗ್ಯಾಕೆ ಕೊಡಾಕ್ ಕುಂತಿ?
ಹೇಳೇನಿಲ್ಲ, ಅದ ಫೈನಲ್. ಇವತ್ ಸಂಜೆ ಮುಂದೆ ನನ್ ತಂಗಿ ಮನೆಗ್ ಬರ್ಬೇಕಷ್ಟೇ.
ಎಲ್ಲಿಂದ ಹುಡುಕ್ಲಿಕ್ಕಿನ? ನಾ ಏನಾರ ಮಾಡಿನ ಈಕಿಗೆ?
ಯವ್ವ, ನಿಮ್ ತಂಗಿ ಅಂದ್ರೆ ಎಣ್ಣೆ ಗಿಣ್ಣಿ ಹೊಡಿತಾಳನ, ಯಾವ್ದ್ರ ಬಾರ್ ಅಂಗಡಿ ಹುಡ್ಕೋಣ ಅಂತ.
ಯಾಕ
ಮತ್ತ ಎಲ್ಲಂತ ಹುಡುಕ್ಬೇಕ? ನಮ್ಗೆ ಏನಾರ ಫೀಲಿಂಗ್ ಆದ್ರ ಹೋಗಿ ಯಾವ್ದ್ರ ಬಾರ್ ಅಂಗಡಿ ಕುಂದಿರ್ತೇವೆ, ಅಲ್ಲಿ ಸಿಗ್ತೇವೆ. ಮತ್ ನಿಮ್ ತಂಗಿ ಎಲ್ಲಂತ ಹುಡ್ಕನ?
ಹಾ, ನನಗೆ ಯಾರ ತಾಳಿ ಕಟ್ಟಿದ್ಯಾ ಅಂದ್ರ ಅವ್ರ ಜೊತೆ ಸಂಸಾರ ಮಾಡ್ತಿದ್ ಬಿಡು, ಹಿಂಗ ಓಡ್ ಹೋಗಿದ್ದಿಲ್ಲ.
ಸಂಸಾರ ಮಾಡ್ತಾನೆ ಸಂಸಾರ.
ನೀ ಏನ್ ಹೆಂಗ್ ಸಲ್ಲೆ ತಾಳಿ ಕಟ್ಕೊಳಕ ಪದೇ ಪದೇ ನಾನು ನೆನ್ಪು ಮಾಡ್ಬೇಕನ ನೀ ಗಂಡಸ ಅಂತೇಳಿ. ನಡಿ ಶಾಣೆದಿ ತಾಳಿ ಕಟ್ಕೊಂತಾನಂತ.
ಹಲೋ ರೀ ಚಿಕ್ಕವ್ವ, ನನ್ನ ತಂಗಿ ಬಂದಾಳೇನ್ರಿ ಅಲ್ಲಿ? ಇಲ್ರಿ ಇಲ್ರಿ, ಹಾಗೆ ಸುಮ್ಮನೆ ಕೇಳಕ್ಕೆ ಹಚ್ಚಿದ್ದೆ. ಹಾಂ,
ಸಿಕ್ಕಲಂತನ?
ಅಲ್ಲೂ ಹೋಗಿಲ್ಲ ಅಂತ ಆಕಿ.
ಮತ್ತೆಲ್ಲಿ ಹೋಗಿರ್ಬೋದಕ್ಕಿ?
ಮೋಸ್ಟ್ಲಿ ಆಕಿ ಡಿ ಬಾಸ್ ಡೆವಿಲ್ ಪಿಕ್ಚರ್ ಹೋಗಿರ್ಬೇಕ.
ಕರೆದ್ರೆ ನಾನು ಬರ್ತಿದ್ನಿಲ್ಲ, ಹಂಗ ಒಬ್ಬಾಕೆ
ಹೌದು
ನಿನಗಿದ ಲಾಸ್ಟ್ ಚಾನ್ಸು. ನನ್ನ ತಂಗಿ ಸಂಜೆ ಮುಂದೆ ಮನಾಗಿರ್ಲಿಲ್ಲ ಅಂದ್ರೆ ನಿನಗೈತ ಮಗನೇ.
ದೋಸ್ತ, ನಾ ಈ ಆಟಕ್ಕೂ ಅಲ್ಲೇ ನಾ ಹೋಗ್ಕಣಿಪ್ಪ.
ನಿನ್ನ ಸಲುವಾಗಿನ ಆಗಿದ್ದ.
ನೀವು ಕಾಲ್ ಬಿದ್ದು ನನ್ನ ಕೈ ಬಿಟ್ಬಿಡ್ಲಿ, ನಾ ಹೋಗ್ಬಿಡ್ತೀನಿ.
ಲೇ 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 ನಡಿಲೇ, ಏನಾದ್ರು ಸಮಾಧಾನ ಮಾಡೋ ನಡಿಲೇ. ನನಗೆ ಏನೋ ಹೋಗ್ಬೇಕು, ಲವರ್ ಅದಾಳ. ಬಂದ್ಲು ಯಾಕ
ಹೌದು, ಪಾಂಡ್ಯ ಎಲ್ಲೋಗ್ಯಾನ?
ಪಾಂಡ್ಯ? ಎಲ್ಲಿ ಹೋಗಿಲ್ಲ?
ಏನಪ್ಪ ನಿನ್ನಿಂದ ಕಾಣವಲ್ಲವ.
ಫೋನ್ ಹಚ್ಚಲಿ ಅವಂಗ. ತಡಿ ತಡಿ ತಡಿ, ನಾನು ಹಚ್ತೇನೆ. ಹಲೋ ಎಲ್ಲಿದಿಲೆ?
ಹಲೋ, ನೀ ಎಲ್ಲದಿಲೆ
ನಂಗ ಮೊದ್ಲ ಟೆನ್ಷನ್ ಆಗೈತಿ, ಎಲ್ಲದಿ ಕರೆಕ್ಟಾಗಿ ಹೇಳ ನನಗ.
ದೋಸ್ತ? ನಿನ್ಕಿಂತ ಬಲ ಟೆನ್ಷನ್ ಆಗೈತಿ, ನೀ ಎಲ್ಲದಿ ಅನ್ನೋದು ಅದನ್ನ ಹೇಳಿ.
ನಾನು ಮತ್ತ ತಲೈತಿ ಮಾಡ್ಲಿ, ಎಲ್ಲದಿ ಕರೆಕ್ಟಾಗಿ ಹೇಳ ಅಂದೆ.
ದೋಸ್ತ ನೀ ಎಲ್ಲದಿಪ್ಪ?
ನಾನು ಭೂಮಿ ಜೊತೆಗೆ ಅದನಿ.
ಹೌದಾ, ನಾನು ಇಲ್ಲೇ ಅದನಿ.
ಎಪ್ಪೋ ಸಿಟ್ಟು ತರ್ಸ್ಬಾಡ್ಲಿ, ಮೊದ್ಲ ನನಗೆ ಹರಿದು 12 ಆಗೈತಿ, ತಲೈತಿ ಮಾಡ, ಎಲ್ಲಿದಿ ನಿನ್ನ ಬಾಯಿ ಬಿಟ್ಟು ಹೇಳ ಅಂದೆ. ಮತ್ತೆ ನಾನು ಬಂದ ಕೊಚ್ಚ ಅಡ್ಡಡ್ಡ ಕೊಲ್ತ ನಿನ್ನ.
Hello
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 hello, ನಮ್ಮೂರಾಗ ಮಬ್ ಬಡ್ಸಿ ಮಗ ಅಂದ್ರ ನೀನ ನೋಡ್ಲೆ. ಲೇ ಮಬ್ ಬಡ್ಸಿಕೆ ಪಾಂಡ್ಯಕ್ ಫೋನ್ ಹಚ್ಚಂದ್ರ ನನಗ ಹಚ್ಚಲ್ಲ. ಪಾಂಡ್ಯಕ್ ಫೋನ್ ಹಚ್ಚ.
ಸಾರಿ ದೋಸ್ತ, ನೀನು ಹಚ್ಚ ಟೆನ್ಷನ್ ಯಾರಿಗೆ ಹಚ್ಚಿನ ಅನ್ನೋದು ಗೊತ್ತಾಗೋದಿಲ್ಲ ಯಪ್ಪ ನನಗೆ.
ನಾನು ಹಚ್ಚಂತಡಿ. ಹಲೋ ಪಾಂಡ್ಯ, ಎಲ್ಲದಿಲೆ?
ಹಲೋ, ನಾನ ರೋಡ್ನಾಗ ಇಲ್ಲೇ ಡಂಪ್ ರೋಡ್ ಬರಕತ್ತಾನಿ, ಜಲ್ದಿ ಬರ್ಲಿ, ಇಲ್ಲಿ ನಿಧಿ ಕಂಪ್ಲೇಂಟ್ ಕೊಡಕ್ ಹೊಂಟಾಳ.
ಹೌದಾ, ಅಲ್ಲಾರ ಮಗನ ಬಂದ್ವಿ, ಅಲ್ಲೇ ಅದನಂತ ಬಾ.
ಎಲ್ಲಿ ಅಂತ
ಹಾ ಜಲ್ದಿ ಬರ್ರಿ, ಜಲ್ದಿ ಬರ್ರಿ. ಏ ನಿಧಿ,
ಬಂದೆ ಅಂತ ಹೇಳಿ ಪಂಗ.
ನಿಧಿ ನಾ ಹೇಳ ಮಾತು ಕೇಳು, ದುಡ್ಕಾಕ್ ಹೋಗ್ಬೇಡ, ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೋಗ್ಬೇಡ. ಇನ್ 2 ದಿನ ಟೈಮ್ ಕೊಡು, ನಾ ಎಲ್ಲ ಹುಡುಕ್ತೇನೆ ಅಂತ.
ನಾ ಪೊಲೀಸ್ ಸ್ಟೇಷನ್ಗೆ ಹೋಗಕ್ಕೆ ಈ ವಿಷಯ ಏನ್ರ ಮನ್ಯಾಗ ಗೊತ್ತಾತು ಅಂದ್ರ ನಾನು ಏನ ಹಾಕ್ಯಂತೇನೆ.
ನೀ ಏನ್ರ ಕಂಪ್ಲೇಂಟ್ ಕೊಟ್ಟೆ ಅಂದ್ರ ಅದು ನಿಮ್ಮ ಮನ್ಯಾಗ ಗೊತ್ತಾಕತಿ, ನಿಮ್ಮ ಮನ್ಯಾಗ ನೇಣ್ ಹಾಕ್ತಾರ ನಿನ್ನ.
ಮತ್ತೇನ್ ಮಾಡ್ಲೀಗ?
ಈ ಪಾಂಡೂರವ್ರಿಗೆ ಒಟ್ಟ ಹೆದರಾಕ್ ಹೋಗ್ಬೇಡ ನಿಧಿ, ನೀನು ನನಗ ಟೈಮ್ ಕೊಡು, ನಮ್ ಟೈಮ್ ಕೊಟ್ಟು ನೋಡಿ ನೀನು.
ನಿನಗ್ ಟೈಮ್ ಕೊಟ್ ಕೊಟ್ಟ ಸಾಕಾಗೈತ್ ನನಗ.
ಇನ್ನು ಒಂದ್ಸಲಿ ಟೈಮ್ ಕೊಡು, ಈ ಪಾಂಡು ಎಲ್ಲ ಸರಿ ಮಾಡ್ತಾನ.
ಪಾಂಡು ಪಾಂಡು ಅಲ್ಲಿ ನೀನು ದೊಡ್ಡ.
ಏನು ಏ ಟೈಮ್ ಕೊಡು ಅಂತ ಏನಿಲ್ಲ, ಎಲ್ಲ ಸರಿ ಮಾಡ್ತಾನೆ ಈ ಪಾಂಡು, ಸುಮ್ನಿರು.
ಮತ್ ನಾ ಈಗ ಅಲ್ಲಿ ಮಟ್ಟ ಏನ್ ಮಾಡ್ಲಿ?
ತಾಳಿ ಬಿಚ್ಚುಗಿ, ನಾ ಎಲ್ಲ ಕಟ್ತೇನೆ ಅಂತ.
ಏನಂದಿ?
ಕೊಳ್ಳಾಗಿದ್ರ ಚಂದ ಕಾಣಲ್ಲ, ಬಿಚ್ಚುಗಿ ಅಂದೆ.
ಅವ ಯಾವನ್ ತಾಳಿ ಕಡ್ದನಂತ ಗೊತ್ತಾಗೋರ್ಗುನು ನಾನು ಅದನ್ನ ತೆಗಿಯಂಗಿಲ್ಲ.
ಏನಿದೆ ನಿನ್ ಹುಚ್ಚಿಗೆ ಚಿಡತ ನಿನಗ? ನಿಮ್ಮ ಮನ್ಯಾಗ ಏನ್ರ ಗೊತ್ತಾದ್ರ ಊಟದಾಗ ಇಲಿ ಪಶಾಣ ಹಾಕಿ ಕೊಲ್ತಾರ ನಿನ್ನ. ಬಿಚ್ಚುಗಿ ಅದನ್ನ ತಾಳಿನ.
ಹಂಗಾರೆ ಈಗ ಏನ್ ಮಾಡೋಣ?
ಏನ್ ಮಾಡೋದ ಅನ್ನೋದು ನಾ ಹೇಳ್ತೇನೆ ಅಂತ ಬಾ.
ಬೀಗರು ಗಂಟು ಬಿದ್ದಾರಿ ಈ ಚೋದಿ ಮಕ್ಕಳು ಚೊನದ.
ಹಲೋ ಹೇಳಿ.
ಹಲೋ, ಎಲ್ಲಿದಿಲ್ಲ?
ನಾ ಇಲ್ಲಿ ಇಂಪಾರ್ಟೆಂಟ್ ಮೀಟಿಂಗ್ನಾಗ ಅದನ್ನೇ, ಫೋನ್ ಇಡು.
ಎಲ್ಲಿದಿ ಅಂದೆ?
ಇಂಪಾರ್ಟೆಂಟ್ ಅಂತ ಹೇಳಿದ್ನಿಲ್ಲ.
ಅಲ್ಲ, ನಿಧಿ ಅಲ್ಲೇ ಅದಾಳನ?
ಇಲ್ಲೇ ಅದಾಳ, ಫೋನ್ ಇಡು ಅಂತ ಅಂದೆ.
ಎಲ್ಲಿದ್ ಹೇಳಿ, ಅಲ್ಲೇ ಬರ್ತಾನೆ ಈಗ.
ನಾವಿಲ್ಲೇ ಬೇರೆ ಕಡೆ ಅದಾವಿ, ತಾಳಿ ಕಟ್ತಾವ ಯಾರ ಅಂತ ಕಂಡು ಹಿಡಿಯಾಕತ್ತಾವಿ. ಸದ್ಯದ್ರಾಗ ಗೊತ್ತಾಕತ್ ನೋಡಿ ಈಗ.
ಗೊತ್ತಾಗತಿ? ಏನ್ ಪ್ಲಾನ್ ಮಾಡ್ರಿಲಿ?
ನಂಗೆಲ್ಲ ಗೊತ್ತೈತಿ, ಹೇಳ್ತೇನೆ ಅಂತ ಸದ್ಯದ್ರಾಗ ಟೈಮ್ ಕೊಡು.
ಎಲ್ಲಿದ್ರೆ ಅಲ್ಲೇ ಬಂದೆ.
ಫೋನ್ ಇಡಲಿ.
ಯಪ್ಪ, ನಡಿಲೆ ಹೋಗ, ನಡಿಲೆ ಮೊದ್ಲ. ದೋಸ್ತ, ಹೆಂಗಾರ ಮಾಡಿ ತಡಿಬೇಕಲೇ.
ತಡೆದ ಒತ್ತು ಬಿಡೋಣ.
ಈಗೇನ್ ಮಾಡೋದು?
ನಿಧಿ, ನನ್ನ ಕಡೆ ಮಸ್ತ್ ಒಂದು ಪ್ಲ್ಯಾನ್ ಐತಿ, ಕರೆಕ್ಟಾಗಿ ಕೇಳಿಸ್ಕ್ಯಾ.
ಏನ್ ಪ್ಲಾನ್?
ನಮ್ಮೂರು ಪಂಚಾಯತಿ ವತಿಯಿಂದ ನಿಮ್ಮ ಮನೆ ಮುಂದೆ ಹೊಸ CC camera ಹಾಕ್ಯಾರ.
ಅದಕ್ಕ
ಆ CC camera check ಮಾಡಿದ್ವಿ ಅಂದ್ರೆ ನಿನಗೆ ತಾಳಿ ಕಟ್ತಾರೆ ಯಾರು ಅನ್ನೋದು ಎಲ್ಲ ಗೊತ್ತಾಕತಿ.
ಮತ್ ಫುಟೇಜಸ್ ಎಲ್ಲ ಪಂಚಾಯತ್ಗೆ ಇರ್ತಾವು.
ಪಂಚಾಯತಿ ಆಗಿರಲ್ಲ, ಮೆಂಬರ್ ನಿಂಗಪ್ಪರ ಮನ್ಯಾಗ ಇರ್ತಾವು. ನಿಂಗಪ್ಪಗೆ ಒಂದು ಫುಲ್ ಬಾಟ್ಲಿ ಹೊಡ್ಸಿದ ಅಂದ್ರೆ ಫುಟೇಜ್ ಓಸು ನನ್ನ ಕೈಯಾಗ ಕೊಡ್ತಾನ. ಹೆಂಗೈತಿ ಐಡಿಯಾ?
ಪಾಂಡು ಅಲ್ಲಿನ ನನ್ ದೋಸ್ತ ಅದಿದೆ.
ಮತ್ತೆ ಹಂಗ ಬಾ ದಾರಿಗೆ, ನಡಿ ಹೋಗೋಣ.
ಎಲ್ಲರ
ಇಲ್ಲೆಲ್ಲಿ ಕಾಣಕಂತಿಲ್ಪ.
ದೋಸ್ತ ಪಕ್ಕ ಇಲ್ಲೇ ಅದಾರ್ಲಿ ಅವ್ರ.
ಹೊಡಿಲೆ ಹೊಡಿಲೆ ಹೊಡಿಲೆ, ಗಡ ಗಡ ಹೊಡಿಲೆ. ದೋಸ್ತ ಇಲ್ಲ ಇಲ್ಲ, ತರಬ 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 ತರಬ.
ನಿಲ್ಸ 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 ನಿಲ್ಸ. ಯಪ್ಪ, ಓಡ್ಲಿ, ಇಲ್ಲೇ ಅದಾರ ಅವ್ರ.
ಓಡಂಬರ್ಲಿಪ್ಪ, ಓಡ್ಬರ್ರಿ ಓಡ್ಬರ್ರಿ.
ಮನ್ಯಾಗ ಇರ್ತಾನ ನಡಿ, ಆಮ್ರ ಎಲ್ಲಿ ಹೋಗಾನ?
ಯಪ್ಪ, ಹಿಡಿಲಿ ಇಬ್ರನ್ನ. ಎಲ್ಲಿ ಹೊಂಟ್ರಿ?
ಹಿಂಗೆ ಕೊಡ್ ಬರತ್ತೀರಿ?
ಎಲ್ಲಿ ಹೊಂಟ್ರಿ ಅಂದೆ?
ದೋಸ್ತ, ನನ್ನ ಜೀವದ ಗೆಳತಿ ನಿಧಿಗೆ ಯಾರು ತಾಳಿ ಕಟ್ಟ್ಯಾರ ಅನ್ನೋದು ಇನ್ನು ಸ್ವಲ್ಪ ಹೊತ್ತಿಗೆ ಗೊತ್ತಾಗತ್ಲೆ.
ಏ ಎಲ್ಲಿ ಹೊಕ್ಕಿಲೆ? ಯಾ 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 ಇದನ್ನ ಬ್ಯಾಡಿಗ ಸುಮ್ಮರಿಗೆ ಸಮಾಧಾನ ಇರು, ಕೂಲಿರ.
ಸಮಾಧಾನ ಮಾಡ್ಕ್ಯಾ, ನಾ ಹೇಳದ್ ಕೇಳು.
ಅಪ್ಪಿ, ನಾವೆಲ್ಲೋಗೋದು ಬೇಡ, ಮನೆ ಕುತ್ಕೊಂಡ್ ಬಗೆಹರಿಸ್ಕೊಳೋಣ.
ಪೊಲೀಸ್ ಸ್ಟೇಷನ್ಗೆ ಹೊಂಟಿಲ್ಲಕ್ಕ ನಾನು. ಇಷ್ಟೊತ್ತು ಬುದ್ಧಿ ಕೆಟ್ಟ ಹೋಗಿತ್ ನನಗ. ಆದ್ರ ಪಾಂಡು ಬಂದ ನನ್ ದೋಸ್ತ ಅದಾನಲ್ಲ, ನಂಗೊಂದ್ ಐಡಿಯಾ ಕೊಟ್ಟಾನ.
ಈ ಪಾಂಡೂರವ್ರಿಗೆ ನಾವು ಎಲ್ಲಿಂದ ತಪ್ಪಿಸೋಣಕ್ಕಾಗಲ್ಲಿ.
ಏನ್ ಐಡಿಯಾ ಕೊಟ್ಟಿ?
ಇವ್ರ ಮನಿ ಮುಂದೆ CC camera ಐತಿ, CC camera open ಮಾಡಿಬಿಟ್ರೆ ನಾವ್ ಯಾರು ಅನ್ನೋದೆಲ್ಲ ಗೊತ್ತಾಗತಿ. ಪೊಲೀಸರು ಬರ್ತಾರ, ಅವನ್ನ ಕೆತ್ತಿ ಬಡಿತಾರ.
ನಿಮ್ ಯಾವ
ಪಾಂಡು ಅಲ್ಲಲೇ ನೀನ
ದೊಡ್ಡ ಗುಬಾಳ್ ನನ್ ಮಗ ಅದಿ.
ಅಲ್ಲಿ ಅದು ಕ್ಯಾಮ್ರಾ ಕೆಟ್ಟ ಬಾಳ ದಿನ ಆಗೈತೆ, ಕೆಟ್ಟೈತದ, 2-3 ತಿಂಗಳಾತ ಕೆಟ್ಟೈತದ.
ಅಲ್ಲ ಶಂಕರ, ಮನೆ ಮನೆ ರಿಪೇರಿ ಮಾಡಿದ್ ನಾ ನೋಡೇನ್ಲಿ 3 ದಿನದ ಹಿಂದ.
ಏ ಕ್ಯಾಮ್ರಾ ಅಲ್ಲಿ ಅದ ಬಾಟ್ಲಿ ಅದ, ಬಾಟ್ಲಿ ಮೆಂಬರ್ ಕುಡು ನಿಷೇಧಾಗ ಬೀಸ್ ಹೋಗದನ, ಅಲ್ಲಿ ಹೋಗಿ ಸಿಕ್ಕಂಡೈತೆ ಅದ ಬಾಟ್ಲಿ ಅದ.
ಕ್ಯಾಮ್ರಲ್ಲಿ ಬೆಳೆಯದ
ಅದು ಬಾಟ್ಲಿನ ಕ್ಯಾಮ್ರಾ ಅನ್ನೋದು ಏನಂತ ಗೊತ್ತಾಗತಿ. ನಿಧಿ ನಡಿ, ಇವ್ರ ಕುಟಾಗ ವಾದ ಮಾಡೋದ್ ಬೇಡ.
ಏ ನಾ ಹೇಳೋದು ಕೇಳಲಿ.
ಬ್ಯಾಡಪ್ಪ, ನೋಡು, ಬ್ಯಾಡ, ನನ್ನ ಮಾತು ಕೇಳು, ಬ್ಯಾಡ.
ಬ್ಯಾಡ ಬ್ಯಾಡ ಅನ್ನಕತ್ತಿ ಅಂದ್ರ ನಿಂದೇನ್ರ ಕೈವಾಡ ಐತೇನ್ ಲೇ ಬಸವಂತು ಇದ್ರಾಗ?
ನಂದೇನು ಕೈ ಮಾಡ್ಲಿಯಪ್ಪ ಇದ್ರಾಗ? ಆಕೆಗೆ ತಾಳಿ ಕಟ್ತಾವ ಯಾರು ಅನ್ನೋದು ಗೊತ್ತಿಲ್ಲಲ್ಲ, ಅಕಸ್ಮಾತ್ ಗೊತ್ತಾತಂದ್ರ ಇವ್ರಪ್ಪ ಹಾರ್ಟ್ ಪೇಷಂಟ್ ಹೇಳುಲೇ.
ಸತ್ರಲಿ ಪಾಪ, ಸುಮ್ಮನೆ ಸತ್ ಮತ್ತೊಬ್ರ ಮ್ಯಾಗ ಬ್ಯಾಡ್ಲಿ.
ತಾಳಿ ಕಟ್ದವ್ ಯಾರು ಅನ್ನೋದು ಗೊತ್ತೈತಿನ? ಗೊತ್ತಿಲ್ಲಂಗ ತಾಳಿ ಕಟ್ಟಿನ ಭೂಮಿ ಹೇಳ, ಗೊತ್ತಿಲ್ಲಂಗ ತಾಳಿ ಕಟ್ಟಿನವ.
ಹೌದಮ್ಮ.
ನನ್ನ ಮಾತು ಕೇಳು, ಇದನ್ನ ಬಿಡಿಸ್ಬಿಡು, ಇಲ್ಲಿಗೆ ಮುಗಿಸ್ಬಿಡು, ಕಟ್ಟಿನ ಮುಗಿಸೋ.
ಮುಗಿಸ್ಬಿಡು.
ನಾವು ಸಾಕಾಗೈತಿ ನನಗ.
ನೀವೇನ್ ಹೇಳಿದ್ರು ನಾನು ಕೇಳಂಗಿಲ್ಲ. ಬಾ ಪಾಂಡು ಹೋಗಾನ.
ಸತ್ತೀನಿ ನಾನು.
ಏ ಪಾಂಡ್ಯ ಬ್ಯಾಡ.
ಬಾಯಲ್ಲಿ ಹೇಳ್ತೀನಿ ನೋಡ, ಅಕಸ್ಮಾತ್ ಆಗಿ ನಾ ಏನಾರ ತಾಳಿ ಕಟ್ಟಿದ್ದು ನಿಮ್ಮ ತಂಗಿಗೆ ನಾನು ಅನ್ನೋದು ಗೊತ್ತಾದ್ರೆ ಭಾಳ ಸಮಸ್ಯೆ ಆಕತಿ. ನಿನ್ ಮ್ಯಾಗ ಅಡಿಗೆ ನಾ ಬೇಕಂತ ತಾಳಿ ಕಟ್ಟಿಲ್ಲ, ಮೊದಲು ಪ್ರಾಮಿಸ್ ಹೇಳ್ತಾನೆ, ನಿನ್ನ ಮಿಸ್ ಆಗಿ ನೀ ಅಂತಂದು ತಾಳಿ ಕಟ್ಟಿನಿ, ನಿಂಗೆ ಗೊತ್ತಾಗತ್ತಿಲ್ಲ. ಅಕಸ್ಮಾತ್ ನಾ ಏನ ತಾಳಿ ಕಟ್ಟಿನಿ ಅಂತ ಆಕಿ ಗೊತ್ತಾಗಿ ಅದು ಇಡೀ ಊರಿಗೆ ಗೊತ್ತಾದಂದ್ರ ನನ್ನ ನೇಣ ಹಾಕ್ತಾರ ನೋಡು.
ಬಸಂತು,
ಆಮೇಲೆ ನಾನು ನಿನ್ನ ನಿಜವಾಗ್ಲೂ ಹೋಗ್ತಾನೆ, ನಾನು ನಿನ್ನ ಭಾಳ ನೋವು ಮಾಡಾಕತ್ತಾನೆ. ಹೋಗು, ನೀಟಾಗೆ ತಾಳಿ ಬಿಚ್ಚಿಸೋದನ್ನ. ಹೇಳ್ತಿಲ್ಲ
ಹಾ, ನೀ ಏನು ಯೋಚನೆ ಮಾಡ್ಬೇಡ, ನಾನು ಮಾತಾಡ್ತೀನಿ.
ಶಂಕ್ರೇ ಬಿಡು ನನ್ನ.
ಎದಕ್ ಬೇಕಿಲ್ಲ ನಮ್ಗೆ?
ನೋಡಪ್ಪಿ, ನಾನು ಹೇಳೋದ್ ಕೇಳು, ಇದನ್ನ ಇಲ್ಲಿಗೆ ಬಿಟ್ಬಿಡೋಣ, ದೊಡ್ಡದ್ ಮಾಡೋದ್ ಬೇಡ. ಹಾ,
ನಿನ್ನ ತಂಗಿ ತಾಳಿ ಕಟ್ತಾವ ಯಾರಂತ ಕಣ್ಣಿಡ ಬಿಟ್ಟು ನೀನ್ ಅವ್ರಿಗೆ ಸಪೋರ್ಟ್ ಮಾಡ್ತೀಯಲ್ಲ, ಗೊತ್ತಾಗಲ್ಲ?
ನನಗೇನ್ ಮಾಡ್ಬೇಕು ಗೊತ್ತೈತೆ, ನೀನ್ ಅಮಿಕ್ಕೊಂಡಿರೋ.
ಸುಮ್ಮನೆ.
ನೀವೇನ್ ಹೇಳಿದ್ರು ನಾನು ಕೇಳಂಗಿಲ್ಲ. ಅದ್ ನನಗೆ ಏನಾರ ಆಗ್ಲಿ, ನಾನು ಪಂಚಾಯತ್ಗೆ ಮೆಂಬರ್ ಹತ್ರ ಹೋಗೇ ಹೋಗ್ತೇನೆ, CCTV footage ಇಸ್ಕಂತೇನೆ. ಬಾ ಪಾಂಡು.
ನಡಿ ನಿಧಿ, ಐತಿ ಐತಿ.
ದೋಸ್ತ, ಮೆಂಬರ್ ಮನೆಗೆ ಹೊಂಟ್ರಲ್ಲಿ ಅವ್ರು. ಅಕಸ್ಮಾತ್ ಮೆಂಬರ್ ಮನೆಗೆ ಹೋಗಿ ಅಲ್ಲಿ ಚೆಕ್ ಮಾಡಿದೆ ಅಂದ್ರೆ
ಎಲ್ಲ ಗೊತ್ತಾಕತಿ. ನಡಿ, ಅವ್ರು ಹೋಗಕ್ಕಿಂತ ಮುಂಚೆ ಹೋಗ ನಡಿ.
ಯಪ್ಪಾ ಸತ್ತಿ ನಾನು. ಭೂಮಿ ಇಲ್ಲಿಂದ ಹೋಗಿ ನೀನು, ಯಾಕ ಮ್ಯಾಟ್ರ್ ದೊಡ್ಡದಾಗಂಗೈತಿ.
ಬಾ ಸೀರಿಯಸ್ ಆಗಂಗೈತಿ, ನೀ ನಡಿ ಹೇಳ್ತಾನೆ.
ನಾ ಮೆಂಬರ್ ಮನೆಗೆ ಹೋಗಿ ಅವನವನು ಮೆಂಬರ್ನ ಹುಡುಕಿ ಮೊದ್ಲು CC camera check ಮಾಡೋಣ.
ನಡಿ.
ಮೆಂಬರ್ ನಿಂಗಪ್ಪ ಎಲ್ಲಿ ಕುಡ್ದು ಮಕ್ಕಂಡಿಯನ, ಹುಡುಕ್ತಾನೆ ನಿನ್ನ.